So ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಪ್ರಿಯರಿಗೆ ಗುಡ್ ನ್ಯೂಸ್ ಅಂತೂ ಸಿಕ್ಕಾಯ್ತು. ಬೆಳಿಗ್ಗೆ ಪ್ರೋಮೋದಲ್ಲೇ ಇಲ್ಲಿ ಬಿಗ್ ಬಾಸ್ ಅವ್ರು ಹೇಳಿದ್ರು, ಈಗ ಎಂದಿನಂತೆ ಬಿಗ್ ಬಾಸ್ ಅದೇ ಸಮಯದಲ್ಲಿ ಇಲ್ಲಿ ಆರಂಭ ಆಗುತ್ತೆ ಅಂತ ಅಂದ್ಬಿಟ್ಟು. ಆದ್ರೆ ಇಷ್ಟೆಲ್ಲ ಹೈಡ್ರಾಮಾ ಬೇಕಿತ್ತ ಅಂತ ಕೂಡ ಇಲ್ಲಿ ಕೆಲವೊಬ್ರು ಮಾತಾಡ್ತಿದ್ದಾರೆ. ಇದು TRPಗೋಸ್ಕರ, ಮತ್ತೆ ಇಲ್ಲಿ ಈ ಸತಿ TRP ಅಷ್ಟೊಂದು ಬಂದಿರಲಿಲ್ಲ, ಈ ಸತಿ ಬಿಗ್ ಬಾಸ್ ತುಂಬಾನೇ ಲೋ ಆಗಿ ನಡೀತಿತ್ತು ಅಂತ ಸ್ಪರ್ಧಿಗಳು ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಕೆಲವೊಂದು ಸ್ಪರ್ಧಿಗಳು ಅಷ್ಟೇನೆ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಇಲ್ಲಿ ಇರೋದು. ಬಟ್ ಮಿಕ್ಕಿದವ್ರು ಯಾರು ಕೂಡ ಅಷ್ಟೊಂದು ಚೆನ್ನಾಗಿಲ್ಲ, TRP ಕೂಡ ಇಲ್ಲಿ ಬರ್ತಾ ಇರಲಿಲ್ಲ, ಶೋ ಕೂಡ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಕೆಲವೊಬ್ರು ಮಾತಾಡ್ತಿದ್ರು. ಇಷ್ಟೆಲ್ಲ ಹೈಡ್ರಾಮಾ ಮಾಡಿದ್ದೆ ಈ ಒಂದು ಶೋದು ಒಂದು TRP ಕೂಡ ಇಲ್ಲಿ ಜಾಸ್ತಿ ಬರಬೇಕು ಅಂತ ಅಂದ್ಬಿಟ್ಟು, ಮತ್ತೆ ಜಾಸ್ತಿ ಪಬ್ಲಿಸಿಟಿ ಸಿಗಬೇಕು, ಆ ಒಂದು ಕಾರಣಕ್ಕೆ ಈ ರೀತಿಯಾದ ಒಂದು ಬೇಕಂತಾನೆ ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಕೆಲವೊಬ್ರು ಮಾತಾಡ್ಕೊಂತಿದ್ದಾರೆ. ಇಲ್ಲಿ ಫಸ್ಟ್ಗೆ ಬಿಗ್ ಬಾಸ್ season 12 ಆರಂಭ ಆಗ್ತದೆ ಅಂತ ಹೇಳಿದ ತಕ್ಷಣನೇ ನಾವಿಲ್ಲಿ ಏನೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ ಅದು ಇರಲ್ಲ. ಅಂದ್ರೆ ಎಲ್ಲಾ ಗೊತ್ತು ಅಂತ ಅನ್ನೋರ್ಗೆ ಭ್ರಮೆ ಅಂತ ಹೇಳಿದ್ರು, ಅದೇ ರೀತಿ ಇಲ್ಲಿ ಆಗಿದೆ. ಸದ್ಯ ಈಗ ಒಂದು ನಿನ್ನೆ ಪರಿಸ್ಥಿತಿ ನೋಡಿದಾಗ ಬಿಗ್ ಬಾಸ್ ಶೋ ಇಲ್ಲಿ ಆರಂಭ ಆಗೋದು ತುಂಬಾನೇ ಲೇಟ್ ಆಗುತ್ತೆ, ಅಂದ್ರೆ ಒಂದು ವಾರ ತಗೊಳ್ಬೋದು, ಇಲ್ಲ ಅಂತಂದ್ರೆ 2-3 ದಿವಸ ಲೇಟ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ಈಗ ಬಿಗ್ ಬಾಸ್ ಶೋದು ಶೂಟಿಂಗ್ ಕೂಡ ಆರಂಭ ಆಗಿದೆ. ಬಟ್ ಆದ್ರೆ ಇಲ್ಲಿ ವಿದ್ಯುತ್ ಕಟ್ ಮಾಡ್ತಿದ್ದಾರೆ, ಆ ರೀತಿ ಈ ರೀತಿ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಬಂದಿತ್ತು. ಈಗ ಮತ್ತೆ ಕನ್ನಡ ಪರ ಹೋರಾಟಗಾರರು ಏನ್ ಮಾಡಿದ್ದಾರೆ ಅಂತಂದ್ರೆ, ಈಗ ಇಲ್ಲಿ ನಿನ್ನೆ ಕಿಚ್ಚ ಸುದೀಪ್ ಅವರು ಫೋನ್ ಕೂಡ ಮಾಡಿದ್ದಾಯ್ತು DK Shivakumar ಅವರಿಗೆ. ಅದಕ್ಕೆ DK Shivakumar ಅವರು ಇವಾಗ ಜಾಲಿವುಡ್ದು ಗೇಟ್ ಕೂಡ ಇಲ್ಲಿ ತೆಗೆಸಿದ್ದಾರೆ. ಆದ್ರೆ ಮತ್ತೆ ಬಿಗ್ ಬಾಸ್ಗೆ ಏನಕ್ಕೆ ನೀವು ಈ ಒಂದು ರಿಯಾಲಿಟಿ ಶೋ ನಡ್ಸಕ್ಕೆ ಇಲ್ಲಿ ಪರ್ಮಿಷನ್ ಕೊಟ್ರಿ ಅಂತ ಅಂದ್ಬಿಟ್ಟು ಗೇಟ್ ನ ಹಾರ್ಬಿಟ್ಟು ಇಲ್ಲಿ ಮತ್ತೆ ಇಲ್ಲಿ ಗಲಾಟೆ ಮಾಡಿದ್ದಾರೆ. ಏನಕ್ಕೆ ಅಂತಂದ್ರೆ ಯಾಕೆ ಕೊಡಬೇಕು ನೀವು, ಇವಾಗ ಜಾಲಿವುಡ್ ಹೇಗಿದ್ರು ಬೀಗ ಹಾಕಿದ್ರೆ ಪರ್ಮಿಷನ್ ಕೊಡಬಾರ್ದಿತ್ತು, ಬಿಗ್ ಬಾಸ್ ರಿಯಾಲಿಟಿ ಶೋ ನಡಿಬಾರ್ದು ಅಂತ ಅಂದ್ಬಿಟ್ಟು ಕನ್ನಡ ಪರ ಹೋರಾಟಗಾರರು ಈಗ ಮತ್ತೆ ಈಗ ಸ್ವಲ್ಪ ಗಲಾಟೆನ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಇದು ಪ್ರಚಾರದ ಗಿಮಿಕ್ಕೋ ಏನೋ ಅಂತ ಗೊತ್ತಿಲ್ಲ, ಆದ್ರೆ ಗಲಾಟೆ ಅಂತೂ ಮಾಡ್ಕೊಂಡಿದ್ದಾರೆ. ಇಲ್ಲಿ ಜಾಲಿವುಡ್ ಓಪನ್ ಆಗಿದೆ. ಜಾಲಿವುಡ್ ಓಪನ್ ಆಗಿದ್ರು ಕೂಡ ಇಲ್ಲಿ 4 ಗೇಟ್ಗಳಿದೆ. ಆಲ್ಮೋಸ್ಟ್ 4 ಗೇಟ್ಗಳು ಇದ್ರೂ ಕೂಡ ಇಲ್ಲಿ ಆಗ್ತಿರೋದು ಏನಪ್ಪಾ ಅಂತಂದ್ರೆ, ಇಲ್ಲಿ ಸಿ ಗೇಟ್ ಅಲ್ಲಿ ಮಾತ್ರನೇ ಬಿಗ್ ಬಾಸ್ ರಿಯಾಲಿಟಿ ಶೋ ನಡೀತೈತಲ್ಲ, ಆ ಒಂದು ಜಾಗ ಮಾತ್ರನೇ ಇಲ್ಲಿ ಓಪನ್ ಆಗಿರೋದು. ಮಿಕ್ಕ 3 ಗೇಟ್ಗಳು ಇಲ್ಲಿ ಹಾಗೆ ಕ್ಲೋಸ್ ಆಗಿದೆ. ಅಂದ್ರೆ ಇಲ್ಲಿ ತಿಳ್ಕೊಬೇಕಾಗಿರೋದೇನಪ್ಪಾ ಅಂತಂದ್ರೆ, ಜಾಲಿವುಡ್ ಅಲ್ಲಿ ಅಡ್ವೆಂಚರ್ ಗೇಮ್ಗಳೆಲ್ಲ ಇತ್ತಲ್ಲ, ಅದೆಲ್ಲ ಕೂಡ ಸ್ಟಾಪ್ ಆಗಿದೆ. ಆದ್ರೆ ಇವಾಗ ಹೈಕೋರ್ಟ್ ಅಲ್ಲಿ ಏನೊಂದು ತೀರ್ಪು ಕೊಡ್ತಾರೆ ಕಾದು ನೋಡ್ಬೇಕಿದೆ. ಆದ್ರೆ ಜಾಲಿವುಡ್ ಜಾಗದಲ್ಲಿ ಈಗ ಬಿಗ್ ಬಾಸ್ ಅಟ್ಟಿತ್ತಲ್ಲ, ಆ ಒಂದು ಜಾಗಕ್ಕೆ ಮಾತ್ರನೇ ಪರ್ಮಿಷನ್ ಸಿಕ್ಕಿರೋದು. ಸದ್ಯ ಈಗ ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲರೂ ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಈಗ ಅವ್ರು ಯಾವ ರೀತಿ ಆಟ ಆಡ್ತಾರೆ ಅಂತ ಕೂಡ ಇಲ್ಲಿ ನೋಡಬೇಕಾಗಿದೆ. ಬೆಳಿಗ್ಗೆ ಪ್ರೋಮೋ ಅಂತೂ ಇಲ್ಲಿ ನೀವು ನೋಡಿರ್ತೀರಾ. ಈಗ ಎಂದಿನಂತೆ ಬಿಗ್ ಬಾಸ್ ಆರಂಭ ಆಗುತ್ತೆ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಅದೇ ಸಮಯದಲ್ಲಿ ಆರಂಭ ಆಗುತ್ತೆ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಬಟ್ ಜಿಯೋ ಹಾಟ್ಸ್ಟಾರ್ ಅಲ್ಲಿ ನಾವ್ ಏನಾದ್ರು ಲೈವ್ ನೋಡ್ತಿದ್ವಿ, ಲೈವ್ ಇವಾಗ ನಡೆದಿರೋ ಎಪಿಸೋಡ್ಗಳನ್ನ ಇಲ್ಲಿ ಪ್ರಸಾರ ಮಾಡ್ತಿದ್ದಾರೆ. ಅಟ್ ಪ್ರೆಸೆಂಟ್ ಜಿಯೋ ಹಾಟ್ಸ್ಟಾರ್ ಅಲ್ಲಿ ಲೈವ್ ಅಂತೂ ಬರ್ತಾ ಇಲ್ಲ, ಪ್ರಸಾರ ಆಗ್ತದೆ. ಬಟ್ ಹಿಂದೆ ನಡೆದಿರೋ ಎಪಿಸೋಡ್ಗಳನ್ನ ಇಲ್ಲಿ ಪ್ರಸಾರ ಮಾಡ್ತಿದ್ದಾರೆ. ಈಗ ಸದ್ಯ ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲರೂ ಕೂಡ ಅವರು ಕೂಡ ಇವಾಗ ಸ್ವಲ್ಪ ಗಾಬರಿ ಆಗಿರುತ್ತೆ, ಏನಕ್ಕಪ್ಪ ಈ ರೀತಿ ಆಯ್ತು ಅಂತ ಅಂದ್ಬಿಟ್ಟು. ಅವ್ರಿಗೆ ಈ ವಿಚಾರ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದ್ರೆ ಇದು ಪ್ರಚಾರದ ಗಿಮಿಕು ಅಂತ ಅಂದ್ಬಿಟ್ಟು ಕೆಲವೊಬ್ರು ಮಾತಾಡ್ತಿದ್ದಾರೆ. ಇಷ್ಟೆಲ್ಲ ಒಂದು ಹೈಡ್ರಾಮಾ ಬೇಕಾಗಿರ್ಲಿಲ್ಲ ಅಂತ ಕೂಡ ಇಲ್ಲಿ ಮಾತಾಡ್ತಿದ್ದಾರೆ. ಫಸ್ಟಿಗೆ ಇಲ್ಲಿ ಹೇಳಿದಾರಪ್ಪ ಅಂತಂದ್ರೆ DK Shivakumar ಅವರೇ ಇವಾಗ ಬಿಗ್ ಬಾಸ್ ಒಂದು ರಿಯಾಲಿಟಿ ಶೋನ ಇಲ್ಲಿ ನಟ್ಟು ಬೋಲ್ಟು ಸರಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ಹಿಂದೆ ಹೇಳಿದ್ರು. ಅದಕ್ಕೋಸ್ಕರನೇ ಇಲ್ಲಿ ನಟ್ಟು ಬೋಲ್ಟು ಸರಿ ಮಾಡೋದಕ್ಕೇನೆ ಈ ರೀತಿ ಮಾಡಿದ್ರು ಅಂತ ಅಂದ್ಬಿಟ್ಟು ಇಲ್ಲಿ ಅಂತೆ ಕಂತೆಗಳು ಈ ರೀತಿಯಾಗಿ ಅವ್ರು ಮಾಡ್ಸಿರ್ಬೋದು, ಇವ್ರು ಮಾಡ್ಸಿರ್ಬೋದು ಅಂತ ಅಂದ್ಬಿಟ್ಟು. ಆದ್ರೆ ಈಗ DK Shivakumar ಅವರಿಗೆ ಇಲ್ಲಿ ಕಿಚ್ಚ ಸುದೀಪ್ ಅವರು ಇಲ್ಲಿ ಹೇಳಿ ಅಂದ್ರೆ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಪರ್ಮಿಷನ್ ಕೊಡಿಸಿ ಅಂತ ಅಂದಿದ ತಕ್ಷಣ ಇಲ್ಲಿ ಅವರು ಕೂಡ ಪರ್ಮಿಷನ್ ಕೊಡಿಸಿದ್ದಾರೆ. ಎಲ್ಲಾನು ಕೂಡ ಇವಾಗ ಅಂತ್ಯ ಆಗಿದೆ. ಇವಾಗ ಬಿಗ್ ಬಾಸ್ ರಿಯಾಲಿಟಿ ಶೋ ಕೂಡ ಇಲ್ಲಿ ಆರಂಭ ಆಗಿದೆ. ಆದ್ರೆ ಇಲ್ಲಿ ಇದು ತಾತ್ಕಾಲಿಕವಾಗಿ ಇವಾಗ ಅವ್ರು ಏನೊಂದು ಮೈನಸ್ ಪಾಯಿಂಟ್ಗಳಿತ್ತು, ಸದ್ಯ ಇವಾಗ ಅವ್ರು ಏನೊಂದು ನಿಯಮಗಳನ್ನ ಪಾಲನೆ ಮಾಡಿರ್ಲಿಲ್ವೋ ಜಾಲಿವುಡ್ ಅವರು, ಇಲ್ಲಿ ಮೇನ್ ಆಗಿ ರೀಸನ್ ಇರೋದೇ ಜಾಲಿವುಡ್ ಅವರು ಇಲ್ಲಿ ಮಾಡಿರೋ ತಪ್ಪಿಗೆ ಇಲ್ಲಿ ಬಿಗ್ ಬಾಸ್ ಟೀಮ್ಗೆ ಹೊಡೆತ ಬಿದ್ದಿರೋದು. ಆ ಒಂದು ಕಾರಣಕ್ಕೇನೆ ಇಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋಗೂ ಕೂಡ ಇಲ್ಲಿ ಸ್ಥಗಿತಗೊಂಡಿತ್ತು. ಸದ್ಯ 2 ದಿವಸ ಇಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ನಡೆದಿಲ್ಲ. ಸದ್ಯ ಇವಾಗ ಪರ್ಮಿಷನ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಜಾಲಿವುಡ್ 3 ಗೇಟ್ಗಳು ಕೂಡ ಇನ್ನೂ ಬಂದಾಗಿದೆ. ABCD ಅಂತ ಇದೆಯಲ್ಲ, C ಅನ್ನೋ ಗೇಟ್ ಮಾತ್ರ ಇಲ್ಲಿ ಓಪನ್ ಆಗಿದೆ. ಸೊ ವೀಕ್ಷಕರೇ, ಸದ್ಯ ಇವಾಗ ಇವತ್ತಿನ ಎಪಿಸೋಡ್ ಮತ್ತೆ ಜಿಯೋ ಲೈವ್ ಬಂದಿದ ತಕ್ಷಣ ಏನಿಲ್ಲಿ ಲೈವ್ ಅಲ್ಲಿ ಅಪ್ಡೇಟ್ ನಡೀತಿದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯ ಈ ಎಲ್ಲ ವಿಚಾರಗಳು ನೋಡಿದ್ರೆ ನಿಮಗೆ ಬೇಕಂತಾನೆ ಬಿಗ್ ಬಾಸ್ ರಿಯಾಲಿಟಿ ಶೋದು ಇನ್ನೂ ಹೈಪ್ ಕ್ರಿಯೇಟ್ ಮಾಡೋಕ್ಕೋಸ್ಕರನೇ ಈ ರೀತಿಯಾಗಿ ಮಾಡಿದ್ರ. ಯಾಕಂತಂದ್ರೆ ಈ ರೀತಿಯಾಗಿ ಆದ್ರೆ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಸಿಗುತ್ತೆ, ಆ ನಂತರ ಇನ್ನೂ ಸ್ವಲ್ಪ TRP ಜಾಸ್ತಿ ಬರುತ್ತೆ. ಅಂದ್ರೆ ಬಿಗ್ ಬಾಸ್ ನೋಡೋರ್ ಸಂಖ್ಯೆ ಅಂತೂ ಕಡಿಮೆ ಆಗಿಲ್ಲ, ಬಟ್ ಈ ಸತಿ ಬಿಗ್ ಬಾಸ್ ಅಷ್ಟೊಂದು ಸಪ್ಪೆ ಅಂತ ಅಂದ್ಬಿಟ್ಟು ಕೆಲವೊಬ್ರು ಮಾತಾಡ್ಕೊಂತಿದ್ರು. ಕಂಟೆಸ್ಟೆಂಟ್ಗಳ ಬಗ್ಗೆನೂ ಕೂಡ ಅಷ್ಟೇ, ಇಲ್ಲಿ ಗೊತ್ತಿಲ್ಲದೆ ಇರೋರೇ ಸ್ವಲ್ಪ ಜನ ಬಂದಿದ್ದಾರೆ, ಗೊತ್ತಿರೋರು ಒಂದು 3-4 ಜನ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ರು. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.